ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಯಲ್ಲಿದ್ದೀವಿ. ಸೊ ನಮ್ಮ ಜೊತೆ ಇವತ್ತು ಜೈಕುಮಾರ್ ಅವರು ಇದ್ದಾರೆ. ಸೊ ಅವರು ಜೆಕೆ ಎಂಟರ್ಪ್ರೈಸಸ್ಸಲ್ಲಿ ವಿವಿಧ ರೀತಿಯ ಕೃಷಿ ಉತ್ಪನ್ನ ಯಂತ್ರೋಪಕರಣಗಳು ಇದ್ದಾವೆ ಅವ್ರ ಹತ್ರ. ಸೊ ಬನ್ನಿ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ನಿಮ್ಮ ಅಂಗಡಿಲಿ ವಿವಿಧ ರೀತಿಯ ಕೃಷಿ ಉತ್ಪನ್ನ ಯಂತ್ರೋಪಕರಣಗಳಿದ್ದಾವೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಜಯಕುಮಾರ್ ಅಂದ್ಬಿಟ್ಟು, ನಮ್ಮ ಶಾಪ್ ನೇಮ್ ಬಂದ್ಬಿಟ್ಟು ಜೆಕೆ ಎಂಟರ್ಪ್ರೈಸಸ್ ಅಂದ್ಬಿಟ್ಟು. ನಮ್ಮ ಹತ್ರ ರೈತರಿಗೆ ಅನುಕೂಲವಾಗುವಂತೆ ಹತ್ತಾರು ಥರ ಯಂತ್ರೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಇಲ್ಲೇನಪ್ಪ ಅಂದರೆ ನಿಮಗೆ ಮಿಲ್ಕಿಂಗ್ ಮಿಷಿನ್ ಆಗಿರ್ಬೋದು, ಪವರ್ ವೀಡರ್ ಆಗಿರ್ಬೋದು, ಬ್ರಷ್ ಕಟರ್ ಆಗಿರ್ಬೋದು. ಈಗ ಸಮಸ್ಯೆ ಏನು ಅಂದರೆ ರೈತರಿಗೆ ಕೆಲಸ ಮಾಡೋಕ್ಕೆ ಕೂಲಿ ಆಳುಗಳು ಸಿಗ್ತಿಲ್ಲ. ಈಗ ಅದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಈಗ 10 ಜನ ಕೂಲಿಯವ್ರು ಕರ್ಕೊಬಂದು ಕೆಲಸ ಮಾಡೋದ್ರ ಬದಲು ಒಂದು ಮಿಷಿನ್ ತಗೊಂಡ್ರೆ ಹತ್ರಲ್ಲೇ 10 ಜನದ ಇದು ಉಳಿಸ್ಬೋದು ದುಡ್ಡು ಅಮೌಂಟ್. ಅಥವಾ ಈಗ ಅವ್ರನ್ನ ತಡಕಿ ಹುಡುಕಿ ಅದೆಲ್ಲ ಆಗೋ ಬದಲು ನಮ್ಮ ಟೈಮಿಂಗ್ಸ್ಗೆ ಯಾವುದೋ ಟ್ರಾಕ್ಟ್ರು ಸಿಗಲ್ಲ, ಏನೂ ಆಗಲ್ಲ. ಸಣ್ಣ ಸಣ್ಣ ರೈತರಿಗೆ ಎಷ್ಟೆಲ್ಲ ಉಪಯೋಗ ಮಾಡ್ಕೊಬೋದು ಅಷ್ಟೆಲ್ಲ ಯೂಸ್ಫುಲ್ ನಮ್ಮ ಶಾಪಲ್ಲಿ ಸಿಗುತ್ತೆ ಸರ್. ಈಗ ರೈತರು ಕೆಲವೊಬ್ಬರು ಕೆಲ್ಸಕ್ಕೆ ಹೋಗಿರ್ತಾರೆ, ಗಂಡಸರು ಮನೇಲಿ, ಹೆಂಗಸರು ಒಬ್ಬರೇ ಇರ್ತಾರೆ. ಅವ್ರಿಗೆ ಈಗ ಒಂದೇ ಮಿಷಿನಲ್ಲಿ ಇದ್ರೆ ಅವರು ಆರಾಮಾಗಿ ಹಾಲು ಕರ್ಕೊಬೋದು. ನಮ್ಮ ಹತ್ರ ಕೊಟ್ಟಿಗೆ ತಳಿಯೋ ಹತ್ರವಿಂದ ಹಿಡಿದು ಹಾಲು ಕರಿಯೋ ಹತ್ರವಿಂದ ಹಿಡಿದು ಎಲ್ಲ ಒಂದೇ ಮಿಷಿನಲ್ಲಿ ಕೆಲಸ ಮಾಡೋ ರೀತಿ ಮಿಷಿನ್ಗಳಿದೆ. ಅದು ಬಿಟ್ರೆ ನಮಗೆ ಪವರ್ ವೀಡರ್ಸು ಮತ್ತು ಬ್ರಷ್ ಕಟ್ಟರು ಸಿಕ್ಕಾಪಟ್ಟೆ ರೆಸ್ಪಾನ್ಸಿಂಗ್ ಇದೆ. ಯಾಕೆಂದರೆ ಸೇಲ್ಸು ಸರ್ವಿಸ್ ಎರಡು ನಮ್ಮ ಹತ್ರಲೇ ಇರೋದ್ರಿಂದ ಅದ್ರ ಬಗ್ಗೆ ಜನಕ್ಕೆ ಸಿಕ್ಕಾಪಟ್ಟೆ ಆಸಕ್ತಿ ಇದೆ ಮತ್ತು ರೆಸ್ಪಾನ್ಸ್ ಇದೆ. ಈಗ ಹಳ್ಳಿ ಕಡೆ ಏನಾಗ್ತಿದೆ ಅಂದರೆ ಲೇಬರ್ ಸಿಗ್ತಿಲ್ಲ, ಲೇಬರ್ ಸಮಸ್ಯೆ. ಅದರಿಂದ ಸಣ್ಣ ರೈತರೆಲ್ಲ ಮಿಷಿನರಿ ಕಡೆ ಮುಖ ಮಾಡ್ತಿದ್ದಾರೆ. ಅವರು ಒಂದೇ ಕಂತಲ್ಲಿ ಕಟ್ಟಕ್ಕಾಗದೇ ಇರೋದ್ರಿಂದ ನಾವು EMI options ಕೂಡ ನಮ್ಮಲ್ಲಿದೆ ಸರ್. ಸರ್, ರೈತರು ಸಮಗ್ರ ಕೃಷಿಗೆ ಅಂದರೆ, ಸಮಗ್ರ ಕೃಷಿ ಅಂದ್ರೆ ಏನಪ್ಪ ಅಂದರೆ ಈಗ ಬಾಳೆ ಹಾಕಿರ್ತಾರೆ, ಜೊತೆಲಿ ಅಡಿಕೆ ಹಾಕಿರ್ತಾರೆ, ಅದರಲ್ಲಿ ಸಣ್ಣ ಸಣ್ಣ ಮಧ್ಯ ತರಕಾರಿ ಬೆಳೆ ಹಾಕೊಂಡಿರ್ತಾರೆ. ಆ ರೈತರುಗಳಿಗೆ ಸಣ್ಣ ಸಣ್ಣ ಐಟಮ್ಗಳೇ ಬೇಕು. ಅಂದರೆ ದೊಡ್ಡ ಮಿಷಿನರಿಗಳು ಹೋಗದೇ ಇರೋ ಜಾಗಕ್ಕೆ ಸಣ್ಣ ಮಿಷಿನರಿಗಳು ಹೋಗ್ಲೇಬೇಕು. ಆ ಥರ ಯಂತ್ರಗಳು ನಮ್ಮಲ್ಲಿ ಎಲ್ಲ ಸಿಗುತ್ತೆ. ಹೈನುಗಾರಿಕೆಗೆ ಆಗಿರ್ಬೋದು, ಕೃಷಿಗೆ ಆಗಿರ್ಬೋದು. ರೈತರು ಹತ್ತಾರು ಕಡೆ ಸುತ್ಕೊಂಡು ಬರೋ ಬದಲು ನಮ್ಮ ಅಂಗಡಿ ಒಂದಕ್ಕೆ ಬಂದರೆ ನಮ್ಮ ಹತ್ರ ಎಲ್ಲ ರೀತಿಯ ಯಂತ್ರೋಪಕರಣಗಳು ಸಿಗುತ್ತೆ ಸರ್. ನಮ್ಮ ಅಂಗಡಿ ಓಪನ್ ಆಗಿ 2 ಇಯರ್ಸ್ ಆಯಿತು ಚನ್ನಪಟ್ಟಣದಲ್ಲಿ. ನಮ್ಮಲ್ಲಿ ಸಾಕಷ್ಟು ರೈತರು ಕೇಳ್ಕೊಂಬರೋದೇನಪ್ಪ ಅಂದರೆ ಬ್ರಷ್ ಕಟರ್ಗಳು. ನಮ್ಮ ಹತ್ರ ಬ್ರಷ್ ಕಟರ್ಗಳು 4-5 ಥರ ಸಿಗುತ್ತೆ. 9,500ದಿಂದ ನಮ್ಮ ಹತ್ರ 28,500 ಗಂಟ ಬ್ರಷ್ ಕಟರ್ಗಳು ಸಿಗುತ್ತೆ. ಈಗ ಹೆಚ್ಚು ಬೇಡಿಕೆ ಇರೋದು ಬ್ರಷ್ ಕಟರ್ಗಳೇ. ಯಾಕೆಂದರೆ ಅದೊಂದು ಯಂತ್ರ ಇದ್ರೆ ಹತ್ತಾರು ಜನ ಕೆಲಸ ಮಾಡುತ್ತೆ. ಈಗ ನಮಗೆ ಎಲ್ಲೋ ಕಳೆ ತೆಗಿಬೇಕು, ಆಳುಗಳು ಸಿಗಲ್ಲ, ಲೇಬರು ಈಗ ತುಂಬ ಕಾಸ್ಟ್ಲಿ. ಅದ್ರ ಬದಲು ಈಗ ಲೇಬರ್ 10 ದುಡ್ಡು ಕೊಡೋ ಬದಲು ಒಂದು ಮಿಷಿನ್ ತಗೊಂಡ್ರೆ ಅದರಲ್ಲೇ ನಿಮಗೆ ಎಲ್ಲ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ ರೈತರು ಬಂದು.
ಹಾಂ ಹಾಂ
ನಮ್ಮ ಹತ್ರ ಪವರ್ ವೀಡರ್ಸ್ ಇದೆ. ಈ ಉಳುಮೆ ಮಾಡೋಕ್ಕೆ ಈಗ ಟ್ಯಾಕ್ಟ್ರು ಹೋಗದೆ ಇರೋ ಜಾಗಕ್ಕೆಲ್ಲ ಪವರ್ ವೀಡರ್ಸ್ಕೊಳ್ಬೇಕು. ಈಗ ನಮ್ಮಲ್ಲಿ ಹೆಚ್ಚು ಜನ ರೈತರು ಸಣ್ಣ ರೈತರೇ, ಇಲ್ಲಿ ಎಕರೆಗಟ್ಟಲೆ ಒಂದು 50 ಎಕರೆ 60 ಎಕರೆ ಜಮೀನವರು ಯಾರೂ ಇಲ್ಲ. ಅದರಿಂದಾಗಿ ಟ್ಯಾಕ್ಟ್ರು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಮ ಹತ್ರ ಏನಪ್ಪ ಅಂದರೆ 28,500ದಿಂದನೇ ಪವರ್ ವೀಡರ್ಗಳು ಸ್ಟಾರ್ಟ್ ಆಗುತ್ತೆ. ಒಂದು ಸರಿ ತಗೊಂಡೋದ್ರೆ ನೀವು ಅದರಲ್ಲಿ ಮೇಂಟೆನೆನ್ಸ್ ಅನ್ನೋದು ಏನು ಜಾಸ್ತಿ ಬರಲ್ಲ ನಿಮಗೆ. ಆಯಲ್ ಒಂದು ನೀಟಾಗಿ ಮೇಂಟೈನ್ ಮಾಡ್ಕೊತಂದ್ರೆ ರಿಪೇರಿಗೆ ಏನು ಬರಲ್ಲ ಅವು. 1 HP milking machine, 2 HP milking machine, chaff cutters, seeders, power weeders, ಮತ್ತು ನಿಮಗೆ ಬ್ರಷ್ ಕಟರ್ಸ್ಗಳು, ವಾಟರ್ ಪಂಪು, ವಾಟರ್ ಸ್ಪ್ರೇಯರು, ಆದಮೇಲೆ ನಿಮಗೆ ಬ್ಯಾಟ್ರಿ ಸ್ಪ್ರೇಯರು, ಇದೇ ಇನ್ನೂ ಹತ್ತಾರು ಥರ ನಮ್ಮ ಹತ್ರ ಐಟಮ್ಗಳು ಸಿಗುತ್ತೆ.
ಹ್ಞೂ ಹ್ಞೂ
ಸೇಲ್ಸು ಸರ್ವಿಸು ಎರಡು ನಮ್ಮಲ್ಲೇ ಇದೆ ಸರ್. ಸರ್ ಇದು ಬಂದ್ಬಿಟ್ಟು ಮಿಲ್ಕಿಂಗ್ ಮಿಷಿನು.
ಹ್ಞೂ
ಇದು ನಮ್ಮ ರೈತರು ಮಿಲ್ಕಿಂಗ್ ಮಿಷಿನು ಮತ್ತೆ ವಾಟರ್ ಸರ್ವಿಸು ಕರೆಂಟ್ ಹೋದಾಗ ಸಮಸ್ಯೆ ತುಂಬಾ ಎದುರಿಸ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಅಂತಾನೆ ನಾವು ಪೆಟ್ರೋಲ್ ಇಂಜಿನ್ ಕೂಡ ಹಾಕಿದೀವಿ.
ಹ್ಞೂ
ಇದರಲ್ಲಿ ನಾವು 20ರಿಂದ 25 ಹಸು ಕೂಡ ಹಾಲು ಕರಿಬೋದು. ಜೊತೆಗೆ ನೀವು 50 ಮೀಟ್ರು ಪೈಪ್ ಹಾಕೊಂಡು ನೀವು ವಾಟರ್ ವಾಶ್ ಬೈಕ್ ಆಗಲಿ ಗಾಡಿ ಆಗಲಿ ಏನ್ ಬೇಕಂದ್ರೂ ತೊಳ್ಕೊಬೋದು ಸರ್. ಹಸು ತೊಳಿಬೋದು, ಮ್ಯಾಟ್ ತೊಳಿಬೋದು, ಎಲ್ಲಾ ರೀತಿ ಉಪಯೋಗ ಇದೆ. ಮಿಲ್ಕಿಂಗ್ ಮಿಷಿನ್ ಅಲ್ಲಿ ನಾವು 4 ತರ ಮಿಲ್ಕಿಂಗ್ ಮಿಷಿನ್ ಕೊಡ್ತೀವಿ. ಈಗ ನಮ್ಮ ಹತ್ರ ಮಿಲ್ಕಿಂಗ್ ಮಿಷಿನ್ 20,000ದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ಇದು 1 HP milking machine. ಈಗ ಕೆಲವೊಂದ್ ಕಡೆ ಗಂಡಸರುಗಳು ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿರ್ತಾರೆ ಕೆಲವೊಂದ್ ಟೈಮಲ್ಲಿ. ಈಗ ಲೇಡೀಸ್ ಇರ್ತಾರೆ, ಅವ್ರೊಬ್ರನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದರಿಂದ ಇದು ತುಂಬಾ ಉಪಯೋಗವಾಗಿದೆ ಸರ್. 100ರಿಂದ 200 ಲೀಟರ್ ಗಂಟನೂ ಹಾಲು ಕರಿಬೋದು, ಏನ್ ತೊಂದರೆ ಇಲ್ಲ. ವಾಟರ್ ವಾಶ್ ಮಾಡ್ಬೋದು ಇದ್ರಲ್ಲೂ. ಕೆಳಗಡೆ ಬಂದ್ಬಿಟ್ಟು ಇನ್ನೊಂದಿದೆ ಕೆಳಗಡೆ ಮಿಷಿನು, ಇದು ನ್ಯಾನೋ ಅಂದ್ಬಿಟ್ಟು. ಈಗ ಕೆಲವ್ರು ಯಾರೋ ಒಂದ್ 4-5 ಹಸು ಕಟ್ಕೊಂಡಿರ್ತಾರೆ. ಈಗ ಹೆಂಗಸ್ರುಗಳು ಎಲ್ಲೋ ಬೇರೆ ಕಡೆ ಹೊಂಟೋಗ್ಬಿಟ್ಟಿರ್ತಾರೆ, ಗಂಡಸ್ರುಗಳು ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಹೊಂಟೋಗಿರ್ತಾರೆ, ಲೇಡೀಸ್ ಏನೋ ಮನೆ ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಾರೆ. ಅವ್ರ ರೀತಿಯಲ್ಲಿ ಆರಾಮಾಗಿ ಹಾಲು ಕರ್ಕೋಬೋದು ಸರ್. ಒಂದ್ 4ರಿಂದ 5 ಹಸು ಆರಾಮಾಗಿ ಹಾಲು ಕರಿಬೋದು ಸರ್. ಇದ್ರ ನೇಮ್ ಬಂದ್ಬಿಟ್ಟು ಟ್ರಾಲಿ ಬ್ರಷ್ ಕಟರ್ ಅಂದ್ಬಿಟ್ಟು.
ಹ್ಞೂ
ಇದರಲ್ಲಿ ನಾವು ನೀವು ಯಾವ ರೀತಿ ಬ್ರಷ್ ಕಟರ್ ಹಾಕತ್ತೀರಾ ಅಂದ್ರೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಹೋಗುತ್ತೆ ಬ್ರಷ್ ಕಟ್ಟರು. ಟ್ರಾಲಿ ನಾವು ಇದೇ ಇರುತ್ತೆ, ಬ್ರಷ್ ಕಟರ್ಗಳು ಮಾತ್ರ ನಾವು ಚೇಂಜ್ ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ಇದು ಬೇಲಿ ಸವರ್ಬೇಕು ಅಂದಾಗ ಇದಾಗಲ್ಲ. ಬೇಲಿ ಸವರ್ಬೇಕು ಅಂದಾಗ ನಾವು ಬ್ರಷ್ ಕಟರ್ನ ಕಳ್ಕೊಂಡು ಸೈಡ್ಗೆ ಎತ್ಕೋಬೇಕು, ಟ್ರಾಲಿಯಿಂದ ನೇತ್ ಹಾಕೊಂಡು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ ಸರ್. ಇದು ಆರಾಮಾಗಿ ಹೆಂಗಸರು ಮಕ್ಕಳು ಎಲ್ಲರೂ ಯೂಸ್ ಮಾಡ್ಬೋದು ಸರ್. ಇದ್ರ ನೇಮ್ ಬಂದ್ಬಿಟ್ಟು ಸೀಡರ್ ಅಂದ್ಬಿಟ್ಟು.
ಹ್ಞೂ
ಈಗ ನಾವು ಇದರಲ್ಲಿ ಯಾವ ರೀತಿ ಅಂದರೆ ಉಪ್ಪು ಮತ್ತು ಸೀಡು ಯಾವ ರೀತಿ ಸೀಡ್ ಬೇಕಂದ್ರೂ ಹಾಕೋಬೋದು ನಾವು. ಈಗ ನಾವು ತರಗುಣಿ, ಕಡಲೆಕಾಯಿ, ಕಡಲೆ ಬೀಜ, ಅಪ್ಸೆಣಬು ಯಾವ ಥರ ಕಾಳು ಬೇಕಂದ್ರೂ ಹಾಕೋಬೋದು. ಇದೇನಪ್ಪ ಅಂದರೆ ಮಿಷಿನರಿ ಅಲ್ಲ, ಇದು ತೊಳ್ಕೊಂಡು ಹೋಗ್ಬೇಕು ಸರ್.
ಹ್ಞೂ
ನಾವು ಈ ರೀತಿ ಮೂವ್ ಮಾಡ್ಕೊಂಡು ಹೋಗ್ಬೇಕು, ಯೂಸ್ ಆದಷ್ಟು ದಿನ ಯೂಸ್ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಇದಕ್ಕೇನಪ್ಪ ಅಂದರೆ ಸ್ಕ್ವೇರ್ ಪಾರ್ಟ್ಸ್ಗಳು ಸಿಗಲ್ಲ, ರೇರ್ ಸಿಗೋದು. ಬಟ್ ಏನಪ್ಪ ಅಂದರೆ ಚೆನ್ನಾಗಿದೆ, ರೈತರು ತಗೊಂಡು ಯೂಸ್ ಮಾಡ್ಬೋದು
ಹ್ಞೂ ಹ್ಞೂ ಸರ್, ಇವಾಗ ನೀವು ರೀಸೆಂಟಾಗಿ ತೊಗೊಂಡೋದ್ರಿ ಅಂದರೆ ಸೊ ಅವ್ರು ಯಾವುದ್ಯಾವುದಕ್ಕೆಲ್ಲ ಉಪಯೋಗ ಮಾಡಿಸ್ಕೊಂಡು?
ಸರ್. ಕೆಲವು ರೈತರು ತಗೊಂಡೋಗಿದ್ದಾರೆ, ಅವ್ರು ಹೇಳ್ತಿದ್ದಾರೆ ಈಗ ಹೊಲಗಳಲ್ಲಿ ಈಗ ಇದು ಬಿಡೋಕ್ಕೆ, ಕಾಳು ಬಿಡೋಕ್ಕೆ ತುಂಬ ಯೂಸ್ ಆಗ್ತಿದೆ ಅಂತೆ.
ಹ್ಞೂ
ಅದು ಬಿಟ್ಟು ಕೆಲವೊಬ್ಬರು ರೈತರು ಹೇಳಿದ್ರು, ನಾನು ರಾಗಿನೂ ಕೂಡ ಹಾಕಿದೆ, 9 ಕಾಳು ಬೀಳ್ತಾ ಇದೆ, ಯೂಸ್ ಮಾಡ್ಬೋದು ಸರ್, ನಾನು ಮರಳು ಮಿಕ್ಸ್ ಮಾಡ್ಕೊಂಡು ಹಾಕಿದೆ ಅಂತ ಹೇಳಿದ್ರು ಕಸ್ಟಮರು. ನಾವು ಬಟ್ಟು ಫೀಲ್ಡ್ಗೆ ಹೋಗಿ ನೋಡಿಲ್ಲ ಇದ್ರ ಬಗ್ಗೆ. ರೈತರು ಕೇಳ್ತಿದ್ದಾರೆ, ತರಿಸ್ಕೊಡ್ತಿದ್ದೀವಿ ಸರ್, ಯೂಸ್ ಮಾಡ್ತಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅಷ್ಟೇ ಸರ್. ಇದು 3 HP chop cutter.
ಹ್ಞೂ
ಇದು ನಿಮ್ಗೆ ಆರಾಮಾಗಿ ಸಿಂಪಲ್ ಆಗಿ ಕ್ಯಾರಿ ಮಾಡ್ಬೋದು ಸರ್. ಇದರಲ್ಲಿ ನಾವು ಒಣಹುಲ್ಲು, ಹಸಿ ಹುಲ್ಲು ಎಲ್ಲಾ ರೀತಿ ಕಟ್ ಮಾಡ್ಬೋದು.
ಹ್ಞೂ
ಮುಖ್ಯವಾಗಿ ನಮ್ಗೆ ಜೋಳ, ಸೀಮೆ ಹುಲ್ಲು ಕಟಿಂಗ್ ಮಾಡಬೇಕು ನಾವು.
ಹ್ಞೂ
ಯಾಕೆಂದ್ರೆ ಹೈನುಗಾರಿಕೆ ಅವಲಂಬಿಸಿರೋದ್ರಿಂದ ನಾವು ಹೆಚ್ಚಾಗಿ ಸೀಮೆ ಹುಲ್ಲನ್ನೇ ಯೂಸ್ ಮಾಡ್ತಾ ಇರೋದು. ಅದರಿಂದ ರೈತರಿಗೆ ಇದು ತುಂಬಾ ಅನುಕೂಲವಾಗಿದೆ. ಜೋಳ, ಸೀಮೆ ಹುಲ್ಲು, ಒಣ ಹುಲ್ಲು, ರಾಗಿ ಹುಲ್ಲು, ಹಸಿ ಹುಲ್ಲು ಎಲ್ಲಾನು ಕಟ್ ಮಾಡ್ಬೋದು ಸರ್, ತೊಂದರೆ ಇಲ್ಲ. ಚಾಪ್ ಕಟ್ರುಗಳಲ್ಲಿ ನಮ್ಮ ಹತ್ರ 3 ಟೈಪ್ ಚಾಪ್ ಕಟ್ರ್ ಇದೆ. ಒಂದು ಗೇರ್ ಮಾಡಲ್ ಇದೆ, ಗೇರ್ ಮಾಡಲ್ ಅಲ್ಲಿ ಕನ್ವೇಯರ್ ಬೆಲ್ಟ್ ಇದೆ, ಅದಾದ್ಮೇಲೆ ಗೋಕುಲ್ ಮಾಡಲ್ ಇದೆ ನಮ್ಮ ಹತ್ರ. ಸರ್, ಇದು ಬಂದ್ಬಿಟ್ಟು ಪೆಟ್ರೋಲ್ ಸ್ಪ್ರೇಯರು. ನಾವೀಗ ಮರಗಳಿಗೆ ಔಷಧಿ ಹೊಡಿಬೇಕು, ಈಗ ಟೊಮೊಟೊ, ನಾವು ತರಕಾರಿ ಬೆಳೆ ಏನೇ ಆಗಿರ್ಬೋದು, ಎನಿ ಒಂದು ತರಕಾರಿ, ಅಡಕೆ, ಬಾಳೆ ಪ್ರತಿಯೊಂದಕ್ಕೂ ಇದರಲ್ಲಿ ಸ್ಪ್ರೇ ಮಾಡ್ಬೋದು ಸರ್. ಇದರಲ್ಲಿ ನಮ್ಮ ಹತ್ರ 3 ಟೈಪ್ ಇದೆ ಸ್ಪ್ರೇಯರ್ಗಳು ಬಂದು. ಬ್ಯಾಟ್ರಿ ಸ್ಪ್ರೇಯರ್ ಬರುತ್ತೆ, ಪೋರ್ಟಬಲ್ ಸ್ಪ್ರೇಯರ್ ಬರುತ್ತೆ, ಇದು ಪೆಟ್ರೋಲ್ ಇಂಜಿನ್ ಸ್ಪ್ರೇಯರ್. ಇದು 6.5 HP petrol engine ಬರುತ್ತೆ, 22 ಪಂಪ್ ಬರುತ್ತೆ. ನಮಗೆ ನಾವು ಏನು ಬೇಕಾದರೂ ಯೂಸ್ ಮಾಡ್ಬೋದು ಸರ್. ಇದರಲ್ಲೂ ನೀವು ವಾಟರ್ ಸರ್ವಿಸ್ ಮಾಡ್ಕೊತೀನಿ ಅಂದ್ರೂ ಕೊನೆಗೆ ವಾಟರ್ ಸರ್ವಿಸ್ ಮಾಡ್ಕೊಬೋದು. ಇದು ಒನ್ ಟೈಪ್ ಆದ್ರೆ ಇದು ಪೋರ್ಟಬಲ್ ಸ್ಪ್ರೇಯರ್ ಅಂದ್ಬಿಟ್ಟು ಇದು ಸಿಂಪಲ್, ಈಸಿ ಟು ಕ್ಯಾರಿ, ಒಂದ್ ಕೈಯಲ್ಲಿ ಆರಾಮಾಗಿ ತಗೊಂಡೋಗ್ಬೋದು ಸರ್. ಸ್ಪ್ರೇಯರ್ಗಳಿದೆ, ಅದರಲ್ಲಿ 2 in 1 ಇದೆ, ಮತ್ತೆ ಡಬಲ್ ಬ್ಯಾಟ್ರಿ ಸ್ಪ್ರೇಯರ್ ಇದೆ
ಹ್ಞೂ ಹ್ಞೂ ಇದು ಯಾವ ಥರ ಉಪಯೋಗ ಆಗುತ್ತೆ ಸರ್? ಎಷ್ಟು ನಿಮಿಷದೊಳಗಡೆ ಹೋಗ್ಬೋದು?
ಸರ್. ಇದು ಬಂದ್ಬಿಟ್ಟು ಸಣ್ಣ ರೈತರು ಯಾವ್ಯಾವ ರೀತಿ ಕೆಲಸ ಮಾಡ್ಕೊತಾರೆ ಆ ರೀತಿ ಎಲ್ಲ ಯೂಸ್ ಮಾಡ್ಕೊಬೋದು. ಈಗ ಜೋಳ ಹಾಕಿರ್ತಾರೆ, ರಾಗಿ ಎಲ್ಲ ಹಾಕಿರ್ತಾರೆ, ಪೈಪ್ ಎಲ್ಲ ಎಳೆಯಕ್ಕಾಗಲ್ಲ ಅಂದ್ಬಿಟ್ಟು ಬ್ಯಾಟ್ರಿ ಸ್ಪ್ರೇಯರ್ ಯೂಸ್ ಮಾಡ್ತಾರೆ.
ಹ್ಞೂ
ಈಗ ದೊಡ್ಡ ದೊಡ್ಡ ಬೆಳೆಗಳು ಹಾಕಿರ್ತಾರೆ, ಎಕರೆ ಗಟ್ಟಲೆ ಇರ್ತದೆ, ಒಂದ್ 2 ಎಕರೆ 3 ಎಕರೆ ಬೆನ್ನಿಗೆ ನೇತಾಕೊಂಡು ಹೊಡೆಯೋಕ್ಕಾಗಲ್ಲ ಅನ್ನೋರು ಪೋರ್ಟಬಲ್ ಸ್ಪ್ರೇಯರ್ ಯೂಸ್ ಮಾಡ್ತಾರೆ ಸಿಂಪಲ್ ಆಗಿ. ನಮ್ದು ಇಲ್ಲಪ್ಪ ಒಂದ್ 5 ರಿಂದ 6 ಎಕರೆ ಅಡಕೆ ತೋಟ ಇದೆ, ಬಾಳೆ ತೋಟ ಇದೆ, ಜೋರ ಸ್ಪ್ರೇ ಆಗ್ಬೇಕು ಅನ್ನೋರು ಆ ತರ ಸ್ಪ್ರೇಯರ್ ಯೂಸ್ ಮಾಡ್ತಾರೆ. ಅವ್ರು ಯಾವ ತರ ಯೂಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ರೈತರ ಮೇಲೆ ಡಿಪೆಂಡ್ ಇದೆ.
ಸರ್, ಎಷ್ಟು ನಿಮಿಷದ ಉಪಯೋಗ ಆಗುತ್ತೆ ಸರ್? ಇವಾಗ ಹಳೇದಲ್ಲೆಲ್ಲ ಇವಾಗ ನೀರು ಎತ್ಕೊಂಡು ಓಡಾಡಂತಿತ್ತು.
ಅದೆಲ್ಲ ಏನು ಇಲ್ಲ ಸರ್.
ಹ್ಞೂ
ಒಂದು ಕಡೆ ನಾವು ನೀರು ತುಂಬಿಸ್ಬಿಟ್ಟು ನಾವು ಔಷಧಿ ಹಾಕ್ತೀವಿ ಅಂದ್ರೆ ಆರಾಮಾಗಿ ಹೊಡ್ಕೋಬೋದು ಫುಟ್ಬಾಲ್ ಹಾಕೊಂಡು.
ಹ್ಞೂ ಹ್ಞೂ
ಇದು ನಮ್ಮ ಹತ್ರ 3 ಟೈಪ್ಸ್ ಆಫ್ ಪವರ್ ವೀಡರ್ ಸಿಗುತ್ತೆ, 7 HP, 8 HP, 9 HP. ಈಗ ವೀಡರ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ನಮ್ದು ಸಣ್ಣ ಸಣ್ಣ ರೈತರು ಇರ್ತಾರೆ, ಈಗ ಅವ್ರ ಕೈಲಿ ಟ್ರಾಕ್ಟರ್ ತಗೊಳಕ್ ಆಗಲ್ಲ, ಅದರಿಂದ ಏನ್ ಮಾಡ್ತಾರೆ, ಪವರ್ ವೀಡರ್ಸ್ ಹೋಗ್ತಾರೆ. ಇದ್ರ ಉಪಯೋಗ ಏನಪ್ಪಾ ಅಂದ್ರೆ, ಪವರ್ ವೀಡರು ಈಗ ನಮ್ಗೆ ಕೆಲವೊಂದ್ ಕಡೆ ಏನೋ ಕೆಲವೊಂದ್ ಟೈಮಲ್ಲಿ ನಮ್ಗೆ ಟ್ರಾಕ್ಟರ್ಗಳು ಸಿಗಲ್ಲ, ಮನೆ ಹತ್ರ ಇದ್ರೆ ತಗೊಂಡೋಗಿ ಹೊಡ್ಕೊಂಡ್ಬಿಡ್ಬೋದು. ಅದಾದ್ಮೇಲೆ ಏನಪ್ಪಾ ಅಂದ್ರೆ, ಈಗ ಟ್ರಾಕ್ಟರ್ಗಳು ಎಲ್ಲಾ ಜಾಗಕ್ಕೂ ಹೋಗಕ್ ಆಗಲ್ಲ, ಅಂತ ಸಣ್ಣ ಸಣ್ಣ ಜಾಗಗಳಲ್ಲೆಲ್ಲ ಪವರ್ ವೀಡರ್ಸ್ ಹೋಗುತ್ತೆ.
ಸೊ ನೀವು ಹೇಳ್ತಾ ಇರೋದು ಇವಾಗ ಮಾವಿನ ತೋಟ ಆಗಿರ್ಬೋದು, ಈ ಥರ ಎಲ್ಲೆಲ್ಲಿ ಟ್ಯಾಕ್ಟ್ರುಗಳು ಹೋಗೋಕ್ಕಾಗಲ್ಲ
ಸರ್, ಈಗ ಮಾವಿನ ತೋಟದ ಕೆಳಗಡೆ, ಮಾವಿನ ಮರದ ಕೆಳಗಡೆ ಟ್ರಾಕ್ಟರ್ ಒಳಗಕ್ಕಾಗಲ್ಲ, ಪವರ್ ವೀಡರ್ಸ್ ಹೋಗುತ್ತೆ, ತೊಂದರೆ ಇಲ್ಲ. ಅದರಲ್ಲಿ ಈ ಸಣ್ಣ ಪುಟ್ಟ ತರಕಾರಿ ಬೆಳೆಗಳಿಗೆ ನಮ್ಗೆ ತುಂಬಾ ಮುಖ್ಯ. ಯಾಕೆಂದ್ರೆ ಕೆಲವೊಂದು 2 ಅಡಿ ಇರುತ್ತೆ ಪಟ, 3 ಅಡಿ ಇರುತ್ತೆ ಪಟ. ನಾವು 2 ಅಡಿ ಬೇಕು ಅಂದ್ರೆ 2 ಅಡಿ ಮಾಡ್ಕೋಬೋದು, 3 ಅಡಿ ಬೇಕು ಅಂದ್ರೆ 3 ಅಡಿ ಮಾಡ್ಕೋಬೋದು. ಅದೆಲ್ಲ ರೀತಿ ಮಾಡ್ಕೊಬೋದು ಸರ್ ಪವರ್ ವೀಡರಲ್ಲಿ. ಈ ಸಣ್ಣ ರೈತರಿಗೆ ತುಂಬಾ ಅನುಕೂಲ ಆಗಿದೆ ಸರ್ ಇದು ಪವರ್ ವೀಡರ್ಸ್ ಇಂದ. ಬೇರೆ ಕಡೆ ಡೆಮೋ ಕೊಡೋಕೆ ಹೋಗೋ ಅವಶ್ಯಕತೆ ಇಲ್ಲ ಸರ್, ನಮ್ಮದೇ ಜಾಗ ಇದೆ ಇಲ್ಲಿ ಸ್ವಂತ, ಇಲ್ಲೇ ತೋರಿಸ್ಬೋದು ನಾವು. ನಮ್ಮ ಅಂಗಡಿ ಹತ್ರನೇ ಜಾಗ ಇದೆ. ರೈತರಿಗೆ ಸರ್ ನೀವು ಹೋಗಿ ಮಾಡ್ಕೊಳ್ಳಿ ಅಂತ ಬಾಯಲ್ಲಿ ಹೇಳೋದಲ್ಲ, ನಾವಿಲ್ಲೇ ತೋರಿಸಿ ಆಮೇಲೆ ಕಳಿಸ್ತೀವಿ ಸರ್. ಪವರ್ ವೀಡರಲ್ಲಿ ನಿಮಗೆ ರೋಟ್ರಿ ಹಾಕೋಬೋದು, ಅದು ಬಿಟ್ರೆ ನೀವು ಪಟ ಹೊಡಿಯೋಕ್ಕೆ ಅಡ್ಜಸ್ಟಬಲ್ ಕೂಪರ್ ಹಾಕೋಬೋದು. ಅದು ಬಿಟ್ರೆ ನೀವು ರೈತರು ಟ್ಯಾಲೆಂಟು ಸರ್. ಕೆಲವೊಬ್ರು ಇಲ್ಲೇ ರಾಗಿಗೆ ಕೂರ್ಗೆ ಬಿಡೋ ರೀತಿ ಕೂಡ ಮಾಡಿಸ್ಕೊಂಡವ್ರೆ, ಕೆಲವೊಬ್ರು ಟ್ರಾಲಿ ಮಾಡಿಸ್ಕೊಂಡವ್ರೆ. ರೈತರು ಯಾವ್ಯಾವ ರೀತಿ ಎಲ್ಲ ಮಾಡ್ಬೋದು ಆ ರೀತಿ ಕೆಲಸ ಮಾಡ್ಬೋದು ಸರ್. ಇದ್ರ ಕೆಲಸ ಏನೋ ಎಳ್ಕೊಂಡೋಗೋದು, 2 ಎತ್ತಿನ ಕೆಲಸ ಇದು ಮಾಡ್ತದೆ, ಆರಾಮಾಗಿ ತಗೊಂಡೋಗ್ಬೋದು ಸರ್ ರೈತರು ಬಂದು.
ಸರ್. ಸರ್ವಿಸಲ್ಲಿ ಯಾವ ಥರ ಮಾಡ್ಕೊಡ್ತೀರಾ ಮತ್ತು ಗ್ಯಾರಂಟಿಯಲ್ಲಿ ಯಾವ ಥರ ಇದೆ ಸರ್?
ಸರ್, ನಿಮಗೆ ಪವರ್ ವೀಡರ್ಸ್ಗೆಲ್ಲ 1 ಇಯರ್ ವಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಹತ್ರ ಆಯಿಲ್ ಸರ್ವಿಸು ಎಲ್ಲ ರೀತಿನೂ ಮಾಡ್ಕೊಡ್ತೀವಿ. ಈಗ ಮೇಜರ್ ಪಾರ್ಟ್ ಬಂತು ಅಂದ್ರೆ ರೈತರು ನಮ್ಮ ಅಂಗಡಿ ಹತ್ರ ತಗೊಂಡೋಗಿ ಸರ್ವಿಸ್ ಮಾಡ್ಕೊಬೇಕು ಸರ್. ಇವತ್ತಿಂದ EMIಗೂ ಹಾಕೊಡ್ತಿದ್ದೀವಿ ಸರ್ ನಾವು ಮಿಷಿನರಿಗಳು EMIಯಲ್ಲೂ ಕೊಡ್ತಿದ್ದೀವಿ ಸರ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಅರ್ಥಾಗರ್ ಅಂದ್ಬಿಟ್ಟು ಇದು 63 cc ಅರ್ಥಾಗರ್ ಇದೆ ನಮ್ಮ ಹತ್ರ.
ಹ್ಞೂ
ಇದೇನಪ್ಪ ಅಂದ್ರೆ ಈಗ ಬಾಳೆಗುಂಡಿ, ಅಡಕೆ ಗುಂಡಿ ಹೊಡೆಯೋಕ್ಕೆ ಅಥವಾ ಸಣ್ಣ ಪುಟ್ಟ ಈಗ ರೈತರು ಸಣ್ಣ ಸಣ್ಣ ಬೆಳೆಗಳಿಗೆ ಟೊಮೊಟೊಗೆ ಕೊನೆ ನಿಲ್ಸಕ್ಕೆ ಬೇಕು, ಅದಕ್ಕೆಲ್ಲ ಉಪಯೋಗ ಇದೆ ಸರ್. ಡಿಗ್ಗರು ಏನು ಬೆನಿಫಿಟ್ ಅಂದರೆ ಹೋಲ್ ಮಾಡ್ಕೊಳ್ಳೋಕ್ಕೆ, ಅದೇನು ಕಾರ ಯೂಸ್ ಮಾಡ್ಕೊಬೋದು ಅವರು.
ಸರ್, ಇದರಲ್ಲಿ ಸೈಜ್ ಸಿಗುತ್ತೆ ಸರ್ ಡಿಗ್ಗರಲ್ಲಿ?
ಡಿಗ್ಗರಲ್ಲಿ ನಿಮಗೆ 3 ಇಂಚ್ ಬಿಟ್ ಸಿಗುತ್ತೆ, 6 ಇಂಚ್ ಬಿಟ್ ಸಿಗುತ್ತೆ, 12 ಇಂಚ್ ಬಿಟ್ ಸಿಗುತ್ತೆ, 8 ಇಂಚ್ ಬಿಟ್ ಸಿಗುತ್ತೆ. ರೈತರಿಗೆ ಯಾವ್ದು ಅನುಕೂಲ ಆಗುತ್ತೆ, ಯಾವ ಬೆಳೆಗೆ ಏನು ಬೇಕು ಅಂತ ಅವ್ರು ಹಾಕೊಬೇಕು ಸರ್ ಅವರು. ಅದು ಡಿಪೆಂಡ್ ಆಫ್ ಫಾರ್ಮರ್ ಸರ್.
ಹ್ಞೂ ಹ್ಞೂ
ಇದೊಂದು ಬ್ರಷ್ ಕಟ್ರು ನಮಗೆ ಹತ್ತಾರು ಥರ ಯೂಸ್ ಆಗುತ್ತೆ.
ಹ್ಞೂ
ಈಗ ನಾವು ತೋಟದಲ್ಲಿ ಕಳೆ ತೆಗಿಬೇಕು, ಈಗ ರೇಷ್ಮೆ ಸಾಕಿರ್ತೀವಿ, ರೇಷ್ಮೆ ಬುಡ ತೆಗಿಬೇಕು ಅಥವಾ ಬೇಲಿ ಸವರ್ಬೇಕು. ನಮಗೆ ಯಾವ ಥರ ಅಂದರೆ ಈಗ ಮೇವು ಕಟ್ ಮಾಡಬೇಕು. ಮೇನ್ ನಾವು ಈಗ ಸೀಮೆಹುಲ್ಲು ಹಸ್ಗಳು ಜಾಸ್ತಿ ಕಟ್ಕೊಂಡಿರ್ತೀವಿ ಅಥವಾ ನಾವು ಭತ್ತ ಕೊಯ್ಬೇಕು, ಅದಕ್ಕೆಲ್ಲಕ್ಕೂ ಇದು ಬ್ರಷ್ ಕಟ್ಟರ್ ಒಂಥರ ರಾಮಬಾಣ ಇದ್ದಂಗೆ ಸರ್. ಈಗ 10 ಜನ ಕೆಲಸ ಮಾಡೋದು ಏನಿರ್ತಾರೆ ಅದನ್ನು ಇದೊಂದು ಬ್ರಷ್ ಕಟ್ರ್ ಇದ್ದರೆ ನಾವು ಆರಾಮಾಗಿ ಮಾಡ್ಕೋಬೋದು. ಈಗ ಇದರಲ್ಲಿ ಬ್ರಷ್ ಕಟ್ರಲ್ಲಿ ಏನಪ್ಪ ಅಂದರೆ 4 ಸ್ಟ್ರೋಕ್ ಬರುತ್ತೆ, 2 ಸ್ಟ್ರೋಕ್ ಬರುತ್ತೆ. ಆಮೇಲೆ ಕ್ವಾಲಿಟಿ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಮ ಹತ್ರ 9,500ದಿಂದನೂ ಬ್ರಷ್ ಕಟ್ಗಳು ಸಿಗುತ್ತೆ ನಮಗೆ. ಅಕಸ್ಮಾತ್ ಈಗ 1 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ 1.5 ಗಂಟೆ ಮೈಲೇಜ್ ಬರೋದು ಬ್ರಷ್ ಕಟ್ರ್ ಇದೆ. ಈಗ 2 ಗಂಟೆ ಮೈಲೇಜ್ ಬರೋದು ಬ್ರಷ್ ಕಟ್ರ್ ಇದೆ, 2.5 ಗಂಟೆ ಮೈಲೇಜ್ ಬರೋದು ಬ್ರಷ್ ಕಟ್ರುಗಳಿದೆ ಸರ್ ನಮ್ಮ ಹತ್ರ. ಡಿಪೆಂಡ್ ಆಫ್ ಫಾರ್ಮರು ಯಾವ ರೀತಿ ಯೂಸ್ ಮಾಡ್ತಾರೆ ಆ ರೀತಿ ಯೂಸ್ ಮಾಡಬೇಕು ಸರ್. ಅಂತ ಏನು ಸಾಮಾನ್ಯವಾಗಿ ಬರಲ್ಲ, ಬಂದರೂ ಕೂಡ ರೈತರೇ ಆರಾಮಾಗಿ ಮಾಡ್ಕೊಬಿಡ್ಬೋದು, ತೊಂದರೆ ಇಲ್ಲ ಸರ್. ಐಟಮ್ ತೊಗೊಂಡೋಗಿ ಆರಾಮಾಗಿ ಅವರೇ ಮಾಡ್ಕೋಬೋದು. ಗೊತ್ತಾಗಿಲ್ಲ ಅಂದಾಗ ಮಾತ್ರ ನಮ್ಮ ಹತ್ರ ತಗೊಬಂದರೆ ನಾವು ಇಲ್ಲಿ ಸರ್ವಿಸ್ ಮಾಡ್ಕೊಡ್ತೀವಿ ಸರ್, ಇದ್ರ ಹೆಸರು ಬಂದ್ಬಿಟ್ಟು ಪವರ್ ವೀಡರ್ ಅಂದ್ಬಿಟ್ಟು. ನಮ್ಮ ಹತ್ರ 3 ಟೈಪ್ಸ್ ಆಫ್ ಪವರ್ ವೀಡರ್ ಸಿಗುತ್ತೆ. ಈಗ ನಮಗೆ ಸಣ್ಣ ರೈತರು ಏನು ಮಾಡ್ತಾರೆ, ಕೆಲವೊಬ್ರು ಸರ್ ನಮ್ಮ ಹತ್ರ ಇದು ಅಮೌಂಟ್ ಜಾಸ್ತಿ ಆಗ್ಬಿಡ್ತು, ನಮ್ಗೆ ಕಮ್ಮಿ ಕಾಸು ಕೊಡಿ ಅಂತ ಕೇಳ್ತಾರೆ. ನಾವು ಆ ರೈತರಿಗೂ ಕಡಿಮೆ ಕಾಸು ಕೊಡ್ತೀವಿ. ನಾವು ಮೇನ್ ಮಾಡ್ತಾ ಇರೋದು ಇದು power weeder, Lanson power weeder ಮಾಡ್ತಾ ಇದೀವಿ. ಯಾವ ರೀತಿ ಅಂದರೆ ಇದು ರಿಪೇರಿ ಬರಲ್ಲ ಸರ್ ಜಾಸ್ತಿ. ಕಸ್ಟಮರು ಆರಾಮ್ಸೆ ಈಗ ಆಯಿಲ್ ಸರ್ವಿಸ್ ಒಂದು ನೀಟಾಗಿ ನೋಡ್ಕೊತು ಅಂದರೆ ಇದು ಯಾವುದೇ ಕಾರಣಕ್ಕೂ ರಿಪೇರಿ ಬರಲ್ಲ. ಇದು ನಮಗೆ 6 ತಿಂಗಳು ವಾರಂಟಿ ಇರುತ್ತೆ. ಇದಕ್ಕೆ ನಾವು ಯಾವೆಲ್ಲ ಇಂಪ್ಲಿಮೆಂಟರ್ಸ್ ಹಾಕೋಬೋದು ಅಂದರೆ ನೋಡಿ, ಇದು ಗೇಜ್ ವೀಲ್ ಸರ್. ಇದ್ರ ಹೆಸರು ಬಂದ್ಬಿಟ್ಟು ಗೇಜ್ ವೀಲ್ ಅಂದ್ಬಿಟ್ಟು ಇದನ್ನು ಪವರ್ ವೀಡರ್ಗೆ ಹಾಕ್ತೀವಿ.
ಹ್ಞೂ
ಏಂತಕ್ಕೆ ಹಾಕ್ತೀವಿ ಅಂದರೆ ನಾವೀಗ ಉಳುಮೆ ಮಾಡಬೇಕು. ರೋಟೋವೇಟರ್ ಇದ್ದರೆ ಗೇಜ್ ವೀಲ್ ಅವಶ್ಯಕತೆ ಇಲ್ಲ, ಯಾಕೆಂದರೆ ಟೈರ್ ರಿಮೂವ್ ಮಾಡಿಬಿಟ್ಟು ಗೇಜ್ ವೀಲ್ ಹಾಕೊಂಡಿರ್ತೀವಿ.
ಹ್ಞೂ ಹ್ಞೂ
ಈಗ ಏನಪ್ಪ ಅಂದರೆ ನಮಗೆ ಗೇಜ್ ವೀಲ್ ಹಾಕಬೇಕು ಅಂದರೆ ಉಳುಮೆ ಮಾಡಬೇಕು ಈ ನೇಗಿಲುಗಳಲ್ಲಿ. ಅದರಿಂದ ನಾವು ಗೇಜ್ ವೀಲ್ ಹಾಕಬೇಕು, ಅಥವಾ ನಾವು ಪಟ ಹೊಡಿಬೇಕು, ಸಣ್ಣ ಸಣ್ಣ ಬೆಳೆ ಒಳಗೆ ಪಟ ಹೊಡಿಬೇಕು. ಅವಾಗ ರೋಟ್ರಿ ಹಾಕೊಂಡು ಹೊಡಿಯೋಕ್ಕಾಗಲ್ಲ. ಅದರಿಂದ ನಾವು ಗೇಜ್ ವೀಲ್ ಹಾಕೋಬೇಕು ಸರ್. ಸರ್, ಇದು ಪವರ್ ವೀಡರ್ಗೆ ರೋಟ್ರಿ ಬಂದ್ಬಿಟ್ಟು 3 ಅಡಿ ಬರುತ್ತೆ. ನಾವು ಇದನ್ನ 2 ಅಡಿಗೂ ಕೂಡ ಹಾಕೊಬೋದು ಸರ್. ಇಲ್ಲಿ ಪಿನ್ ಇದೆ, ಆರಾಮ್ಸೆ ರಿಮೂವ್ ಮಾಡ್ಬಿಟ್ಟು ಒಂದು ಕಳ್ಕೊಂಡ್ರೆ ಆರಾಮ್ಸೆ ಬಂದ್ಬಿಡುತ್ತೆ ಸರ್.
ಹ್ಞೂ
ಇವು ತೊಂದರೆ ಇಲ್ಲ.
ಹ್ಞೂ
ಇದು ನೋಡಿ, ಬರೀ ಇವೆರಡರಲ್ಲಿ ಹೊಡಿಬೋದು, ಇವೆರಡರಲ್ಲಿ ಹೊಡಿಬೋದು ಸರ್.
ಹ್ಞೂ ಹ್ಞೂ ನೀವು ಹೇಳ್ತಾ ಇರೋದು ಸಣ್ಣ ಪುಟ್ಟ ತರಕಾರಿಗೂ ಸಿಂಗಲ್ ಹಾಕೊಂಡಾಗ ಉಪಯೋಗ ಆಗುತ್ತೆ.
ಹೌದು ಹೌದು ಹೌದು, ನಮ್ಮ ರೈತರು ಯಾವ ಮಟ್ಟಕ್ಕೆ ಬೇಕಾದರೂ ಹಾಕೊಬೋದು ಇದನ್ನು ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವರು 3 ಅಡಿ ಹೊಡಿತೀನಿ ಅಂದರೆ 3 ಅಡಿ ಹೊಡಿಬೋದು, 2 ಅಡಿ ಹೊಡಿತೀನಿ ಅಂದರೆ 2 ಅಡಿ ಹೊಡಿಬೋದು ಸರ್ ಆರಾಮ್ಸೆ. ಇದು ಬಂದ್ಬಿಟ್ಟು ಅಡ್ಜಸ್ಟಬಲ್ ಕುಕ್ಕರು.
ಹ್ಞೂ ಹ್ಞೂ
ಇದು ನಾವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಿಲ್ಸ್ಕೋಬೋದು ಸರ್. ಯಾವ ಥರ ಇದೆ ಅಂದರೆ 1 ಇಯರ್ ಇಂಜಿನ್ಗಳು ವಾರಂಟಿ ಕೊಟ್ಟಿರ್ತೀವಿ, ಕೆಲವೊಂದಕ್ಕೆ 6 ಮಂತ್ ವಾರಂಟಿ ಕೊಟ್ಟಿರ್ತೀವಿ.
ಹ್ಞೂ
ನಾವು ಹೇಳೇ ಕಳಿಸಿರ್ತೀವಿ ರೈತರು ಈ ರೀತಿ ಈ ರೀತಿ ಮಾಡಿ ಅಂತ. ಆ ರೈತರು ಯಾರು ನೀಟಾಗಿ ಪಾಲಿಸಿ ಅದರಲ್ಲೂ ಇಂಜಿನ್ ಸಮಸ್ಯೆ ಬಂತು ಅಂದರೆ ನಾವು ಅದಕ್ಕೆ ಇದು ಮಾಡೋ ಜವಾಬ್ದಾರರಾಗ್ತೀವಿ. ರೈತರಿಂದನೇ ಸಮಸ್ಯೆ ಆಗಿದ್ರೆ ಅದಕ್ಕೆ ರೈತರು ಜವಾಬ್ದಾರರಾಗಿರ್ತಾರೆ. ನಾವು ಸರ್ವಿಸ್ ಚಾರ್ಜ್ ಮಾಡ್ತೀವಿ, ನಾವು ಸರ್ವಿಸ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ.
ನಮ್ಮ ಸಮಸ್ಯೆಗೆ ವಾರಂಟಿ ಕೊಟ್ಟಿರ್ತೀವಿ. ರೈತರು ಏನಪ್ಪ ಅಂದರೆ ನೀಟಾಗಿ ಆಯಿಲ್ ಮೇಂಟೈನ್ ಮಾಡ್ಕೋಬೇಕು. ಆಯಿಲ್ ಕರೆಕ್ಟ್ ಟೈಮ್ಗೆ ಹಾಕೊಡ್ತೀವಿ ಅಂದರೆ ಇಂಜಿನ್ ಸಮಸ್ಯೆಗಳೇನು ಬರಲ್ಲ.